ರೈತರ ಹಬ್ಬಕ್ಕೆ ಸಿಂಗಾರಗೊಂಡ ಎತ್ತುಗಳು. ಮುಂಗಾರು ಮಳೆ ಸಮೃದ್ಧ ಹಿನ್ನೆಲೆ ಕಾರ ಹುಣ್ಣಿಮೆ ಕರಿ ಹರಿದು ರೈತರ ಸಂಭ್ರಮ. ಪಟ್ಟಣದ ವಿವಿಧೆಡೆ ಮಕ್ಕಳು, ಯುವಕರು ಹಾಗೂ ರೈತ ಬಾಂಧವರು ಶುಕ್ರವಾರ ಕಾರ ಹುಣ್ಣಿಮೆಯನ್ನು ಸಡಗರದಿಂದ ಆಚರಿಸಿದರು. ಮಕ್ಕಳು, ಯುವಕರು, ರೈತರು ಎತ್ತುಗಳ ಮೈ ತೊಳೆದು ಬಟ್ಟೆ ಬಣ್ಣ ಬಳಸಿ ಅಲಂಕೃತಗೊಳಿಸಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಮನೆ ಬಾಗಿಲಿನ ಮಧ್ಯದಲ್ಲಿ ಕಂಬಳಿ ಹಾಸಿ ಜೋಳ ತುಂಬಿದ ಕಾಲಪಾವಿನಲ್ಲಿ ನಾಣ್ಯವಿಟ್ಟು ಎತ್ತುಗಳ ಬಲಗಾಲಿನಿಂದ ಒದಿಸುವ ಮೂಲಕ ಆರತಿ ಎತ್ತಿ ಮನೆಯೊಳಗೆ ಬರಮಾಡಿಕೊಂಡು ನಂತರ ಜೋಳ, ಕುಸುಬೆ, ಹಾಲು ಮಿಶ್ರಿತ ಕಿಚಡಿ ತಯಾರಿ ಮಾಡಿ ಎಲ್ಲರಿಗೂ ಉಣಬಡಿಸಿದರು. ಆ, ಕಾರ ಹುಣ್ಣಿಮೆ ದಿನವಾದ ಶುಕ್ರವಾರ ಸಂಜೆ ಕಂದು ಮತ್ತು ಬಿಳಿ ಬಣ್ಣದ ಎತ್ತುಗಳ ಮೂಲಕ ಕರಿ ಹರಿಯಲಾಗುತ್ತಿದ್ದು, ಬಿಳಿ ಬಣ್ಣದ ಎತ್ತು ಕರಿ ಹರಿದರೆ ಜೋಳ, ಅಲಸಂದೆ, ಕುಸುಬಿ ಬೇಳೆ ಸಮೃದ್ಧವಾಗಿ ಬೆಳೆಯುತ್ತದೆ. ಕಂದು ಎತ್ತು ಕರಿ ಹರಿದರೆ ಶೇಂಗಾ, ಗೋಧಿ, ಕಡಲೆ ಸಮೃದ್ಧವಾಗುತ್ತದೆ ಎಂಬುದು ಸ್ಥಳೀಯ ರೈತರ ನಂಬಿಕೆಯಾಗಿದ್ದು, ದೇಸಾಯಿ ಬಣದಲ್ಲಿ ಕರಿ ಹರಿದ ನಂತರ ಮುಖಂಡರಾದ ಮಂಜುನಾಥ್ ವಿ ಮಾಗಡಿ ಅವರು ಮಾತನಾಡಿದರು.
ಇಂದು ಕಾರ ಹುಣ್ಣಿಮೆ ನಿಮಿತ್ತ ರೈತರ ಒಂದು ಹುಮ್ಮಸ್ಸಿನಿಂದ ಕರಿ ಓಡಿಸುವಂಥ ಕಾರ್ಯ ನಡೀತು. ಎಲ್ಲ ರೈತರ ಒಂದು ಮನೆಯಾಗಿದ್ದಂಥ ಎತ್ತುಗಳನ್ನು ಈ ದೇಸಾಯಿ ಬಣದಲ್ಲ ಈ ದರ್ಗಾದ ಹತ್ರ ಪ್ರತಿ ವರ್ಷನೂ ಕೂಡ ಅತಿ ವಿಜೃಂಭಣೆಯಿಂದ ಈ ಕಾರ ಹುಣ್ಣಿಮೆ ನಡೀತೈತಿ. ಏನಿಲ್ಲ, ನಮ್ಮ ಈ ವಾರ್ಡ್ನಾಗ ಏನು ವಿಶೇಷತೆ ಅಂದ್ರೆ ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಸೇರಿಕೊಂಡು ಇದೊಂದು ಕರಿಯನ್ನು ಹರಿಯುವಂಥ ವ್ಯವಸ್ಥೆಗೆ ಮಾಡ್ತಾರೆ. ಯಾಕಂದ್ರೆ ಧರ್ಮಗಳು ಬೇರೆ ಇರುವುದಾದ್ರೆ ಎತ್ತಿನ ಜಾತಿಗಳಿಗೆ ಒಂದೇ ತಾನೇ. ಬಸವಣ್ಣ ಎಲ್ಲರಿಗೂ ಒಂದೇ. ಹಿಂದೂ ಮನ್ಯಾಗಾದ್ರೂ ಅದು ಬಸವಣ್ಣನ, ಮುಸ್ಲಿಂ ಮನ್ಯಾಗಾದ್ರೂ ಬಸವಣ್ಣನ. ಆದ್ರೆ ಈಗ ವಿಶೇಷತೆ ಏನಂದ್ರೆ ಇಲ್ಲೆಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೇರಿ ಈ ಕರಿಯನ್ನ ಪ್ರತಿ ವರ್ಷನೂ ಕೂಡ ಅತಿ ವಿಜೃಂಭಣೆಯಿಂದ ಆಡಕ ಎಲ್ಲರ ಸಹಕಾರದಿಂದ ನಾವು ಇಲ್ಲಿವರೆಗೆ ಮಾಡ್ಕೊಂತ ಬಂದೇವೆ.
ಒಟ್ಟಿನಲ್ಲಿ ಎಲ್ಲ ಕು- ಭಾವೈಕ್ಯತೆಯಿಂದ ಈ
ಆ ಭಾವೈಕ್ಯತೆಯಿಂದ ನಾವು ಇಲ್ಲಿ ಕರಿ ಮಾಡ್ತೇವೆ ಪ್ರತಿ ವರ್ಷ.
Thank you.